ಶಾಪ ಆಗ್ಲಿ, ನಾನು ಯಾವ್ದಾದ್ರು ಅಧಿಕಾರದ ದುಡ್ಡು ತಗೊಂಡಿದ್ರೆ ವಸಂತಲ್ಲ ಬೇರೆ ಯಾರ ಹತ್ರ. ಕಲ್ಲು ಕುಟುಕರು ಪಾಪ ನಮ್ಮ ಟೇಕಲ್ ಹೋಬಳಿ ಎಲ್ಲಾ ಜಾತಿ ಧರ್ಮಗಳು ಕೂಡ ಕಲ್ಲು ಕುಟುಕರಿದ್ದಾರೆ. ಅದು ನನ್ನ ಕಾಲದಲ್ಲಿ ಇವ್ರ ಕಾಲದಲ್ಲಿ ಆಗಿದ್ದಲ್ಲ, ಮಂಜುನಾಥ್ ಗೌಡ ಕಾಲದಲ್ಲಿ ನನ್ನ ಕಾಲದಲ್ಲಿ ಆಗಿದ್ದಲ್ಲ, ಅದು ಇತಿಹಾಸ ಇದೆ ಅದು. ಆ ಕಲ್ಲು ಕುಟುಕರದ್ದು ಬಗ್ಗೆ ಇವನು MLA ಇರೋ ದಿನ ಎಲೆಕ್ಷನ್ ಟೈಮ್ ಕರೆಕ್ಟಾಗಿ ಪಟಾಲಂ ದೇವಸ್ಥಾನದಾಗ ಹೋಗ್ಬಿಡೋದು, ಮೀಟಿಂಗ್ ಮಾಡಿಬಿಡೋದು, ಅದಕ್ಕೆ ಮುಂದೆ ತೊಂದರೆ ಕೊಟ್ಬಿಟ್ಟು ನಿಲ್ಸ್ಬಿಡೋದು, ಮತ್ತೆ ಮೀಟಿಂಗ್ ಮಾಡ್ಬಿಟ್ಟು ಹೊಡೀರಿ ಅನ್ನೋದು. ನನಗೆ ಆ ಲೈನ್ ಪೂರ್ತಿ KJL panchayat ನನ್ನ ಸಂಬಂಧಿಗಳು, ನನ್ನ ಸ್ನೇಹಿತರುಗಳು. ನನ್ನ ಎಲೆಕ್ಷನ್ ನಮ್ಮ ಮನೆಯವರು ಜಿಲ್ಲಾ ಪಂಚಾಯತ್ ಎಲೆಕ್ಷನ್ ಇಟ್ಕೊಂಡಾಗ ನಾನು ಎರಡು ಎಲೆಕ್ಷನ್ ಕೂಡ ನನ್ನ ಪರ ಇರಲಿಲ್ಲ. ಆದರೂ ಕೂಡ ಒಂದು ದಿವಸ ಅವರಿಗೆ ಕೆಟ್ಟದ್ದು ಬಯಸ್ತಿಲ್ಲ ನಾನು. ಮೊದಲನೇ ಅವಧಿಯಲ್ಲಿ BJP ಸರ್ಕಾರ ಇದ್ದಾಗ, MLA ಇದ್ದಾಗ ನಾನೇ ಒಂದು ಎಲೆಕ್ಷನ್ ಆಗಿದೆ ಸರ್ಕಾರದಲ್ಲಿ. ಕಲ್ಲು ಕುಟುಕರಿಗೆ ಲೀಗಲ್ ಮಾಡಿಕೊಡಿ, ಕಾನೂನಲ್ಲಿ ಅವಕಾಶ ಮಾಡಿಕೊಡಿ, ಅವ್ರಿಗೆ ತೊಂದರೆ ಆಗ್ತದೆ ವೃತ್ತಿನ ಮಾಡ್ಕೊಂಡಕ್ಕೆ ಪೊಲೀಸು, ಅರಣ್ಯ ಇಲಾಖೆ, ಮೈನ್ಸ್ ಅಷ್ಟು, ರೆವಿನ್ಯೂ ಇಲಾಖೆ ತೊಂದರೆ ಕೊಡ್ತಾ ಇದ್ದಾರೆ ಅಂತೇಳಿ ಒಂದು ಪ್ರಶ್ನೆ ಹಾಕಿದ್ದೆ. ಅದಕ್ಕೆ ಅವತ್ತು CC Patil, ಗಣಿ ಮತ್ತು ಭೂವಿಜ್ಞಾನ ಮಂತ್ರಿಗಳು, ಒಳ್ಳೆ ಪ್ರಶ್ನೆ ಇದೆ ಅಂತ ಹೇಳ್ಬಿಟ್ಟು ಅದಕ್ಕೊಂದು ಕಾನೂನು ರೂಪ
GR orthopaedics Kolar ಮೂಳೆ ಚಿಕಿತ್ಸಾ ಕೇಂದ್ರ. ಅತ್ಯಾಧುನಿಕ ತಂತ್ರಜ್ಞಾನ ಬಳಸಿ ಎಲ್ಲ ಮೂಳೆ ಸಂಬಂಧಿ ಸಮಸ್ಯೆಗಳಿಗೆ ಪರಿಹಾರ. ಜಾಯಿಂಟ್ ರಿಪ್ಲೇಸ್ಮೆಂಟ್, ಸ್ಪೋರ್ಟ್ಸ್ ಸಂಬಂಧಿ ಸಮಸ್ಯೆಗಳು, ಮೂಳೆ ಮುರಿತ, ಸ್ಪೈನ್ ಶಸ್ತ್ರಚಿಕಿತ್ಸೆಗಾಗಿ ನುರಿತ ಮೂಳೆ ತಜ್ಞರನ್ನು ಸಂಪರ್ಕಿಸಲು 7022532255ಕ್ಕೆ ಇಂದೇ ಕರೆ ಮಾಡಿ.
ಮಾಡಿದ್ರು. 3F ನಮ್ಮ ರಮೇಶ್ ಗೌಡ ಹೇಳ್ತಾವ್ರೆ. ಅವತ್ತು ನಾನು ಪ್ರಸ್ತಾವನೆ ಮಾಡಿದ್ದಕ್ಕಾಗಿ ಕಾನೂನಿನ ಅವಕಾಶ ಮಾಡಿದ್ರು ಕರ್ನಾಟಕ ರಾಜ್ಯದಲ್ಲಿ ಕಲ್ಲು ಕುಟುಕರಿಗೆ. ಅದು ಇವತ್ತು 120 ಬ್ಲಾಕ್ ಆಗಿದೆ. ಅಲ್ಲಿ 120 ಬ್ಲಾಕ್ ಪಟಾಲಂ ದೇವಸ್ಥಾನದಿಂದ ಹಿಡಿದು ಲಾಸ್ಟ್ ಹಳೆಪಾಳ್ಯ ಕೆಂಪದವರೆಗೂ ಅಲ್ಲ, ವೀರಪುತ್ರವರೆಗೂ 120 ಬ್ಲಾಕ್ ಮಾಡಿ ಇವತ್ತು ಸಂಘಗಳು ಮಾಡಿ ಒಂದೊಂದು ಸಂಘದಲ್ಲಿ 10-10 ಜನ, ನನ್ನ ಪ್ರಕಾರ 1,500 ಜನಕ್ಕೆ ಇವತ್ತು ನಮ್ಮ ಸರ್ಕಾರ ಮುಖ್ಯಮಂತ್ರಿ ಬರೋ ದಿವಸ ಆ ಬ್ಲಾಕ್ ಲೀಗಲ್ ಮಾಡ್ಕೊಡ್ತಾರೆ, ಲೀಸ್ ಕೊಡ್ತಾ ಇದಾರೆ, ಡೆವಲಪ್ಮೆಂಟ್ಸ್ ಅಲ್ವಾ. ಅದಕ್ಕೆ ಮಾತಾಡ್ತಾನೆ ಅವನು. ಆ ಕಲ್ಲುಗಳವ್ರ ಪರ್ಸೆಂಟೇಜ್ ತಗಂತಾನೆ, ದುಡ್ಡು ತಗಂತಾನೆ ಅಂತ. ಆ ಕಲ್ಲುಗಳವ್ರು ಬಂದಿರ್ಬೇಕು ಇಲ್ಲಿ, ಅವರೇ ಮಾತಾಡ್ಕೋತಾರೆ. ಪ್ರೆಸ್ ದಯವಿಟ್ಟು ಇದಾದ್ಮೇಲೆ ಕೇಳ್ಕೊಂಡ್ರು. ಶಾಪ ಆಗ್ತದೆ ಅವ್ರ ಶಾಪ. ಸುಳ್ಳು ಹೇಳೋದ ಸರಿಸಲ್ಲ, ದರಿದ್ರ ಅಂತಾರೆ ಸುಳ್ಳು. ಹೌದಾ ಹನುಮಂತಣ್ಣ? ಸುಳ್ಳು ಹೇಳು ಯಾವನ್ ಹೇಳ್ತಾನೆ ಅವನ ಮನೆ ದರಿದ್ರ ಇರ್ತದಂತೆ. ನಾನು ಸುಳ್ಳು ಹೇಳಕ್ ಹೋಗಲ್ಲ. ಆ ಕಲ್ಲುಗದೊಂದು ಕಡೆ ಆದ್ರೆ ಪಾಪ ಅಧಿಕಾರಿಗಳು ಪ್ರಸ್ತಾಪ ಮಾಡ್ತಾನೆ, PDO collection ಮಾಡೋದಂತೆ, ಎಲ್ಲ ಅಧಿಕಾರಿಗಳ ಕಲೆಕ್ಷನ್ ಮಾಡೋದಂತೆ. ಈ ಸಭೆಯಲ್ಲಿ ನಾನು ಹೇಳ್ಬಾರ್ದು, ಹೇಳ್ಬೋದು. ನಮ್ಮ ಸರ್ಕಲ್ ಇನ್ಸ್ಪೆಕ್ಟರ್ ತುಂಬಾ ಗೌರವವಾಗಿ ಕೆಲಸ ಮಾಡೋಂಥವ್ರು ವಸಂತ್ ಅವ್ರು ಇಲ್ಲೇ ಅವರಪ್ಪ, ವಸಂತ್ ಅವ್ರು ಇಲ್ಲೇ ಅವ್ರಿ. ನಾನೇನಾದ್ರೂ ಕಾಫಿ ಕುಡಿದಿದ್ರೆ ನನ್ನ ಹೆಂಡತಿ ಮಕ್ಳಿಗೆ ಶಾಪ ಆಗಲ್ರಿ, ಅವ್ರ ಮುಂದೆ ಹೇಳ್ಬಿಡ್ತೀನಿ ನಾನು. ಶಾಪ ಆಗ್ಲಿ, ನಾನು ಯಾವ್ದಾದ್ರು ಅಧಿಕಾರಿಯಿಂದ ದುಡ್ಡು ತಗೊಂಡಿದ್ರೆ ವಸಂತ ಅಲ್ಲ ಬೇರೆ ಯಾರ ಹತ್ರ.
ಅದನ್ನ ಮಾತಾಡ್ತಾನೆ. ಇನ್ಸ್ಪೆಕ್ಟರ್ ಅಂತ ದುಡ್ಡು ತಗಂತಾನೆ, ಇನ್ಸ್ಪೆಕ್ಟರ್ಗಳಿಂದ ನಮ್ಮ ಕಾರ್ಯಕರ್ತರು ತೊಂದರೆ ಕೊಡ್ತಾನೆ. ಒಂದು ಕೇಸ್ ಹಾಕು ಅಂತ ಹೇಳಲ್ಲ. ಎರಡು ಪೊಲೀಸ್ ಸ್ಟೇಷನ್ ಮಾಸ್ತಿ ಮಾಲೂರು ರಾಜಿ ಮಾಡಿ, ಪಂಚಾಯತಿ ಮಾಡಿ, FIR ಹಾಕ್ಬೇಡ್ರಿ, ದಯವಿಟ್ಟು ಹಾಕ್ಬೇಡ್ರಿ. ನಮ್ಮ ನಾಯಕರು, ನಮ್ಮ ಮುಖಂಡಗಳವರೇ, ಎಲ್ಲಾನು ಕೇಳ್ಕೊಂತ ಇರ್ತೀನಿ, ದಯವಿಟ್ಟು ವೈಯಕ್ತಿಕವಾಗಿ ಹೋಗ್ಬೇಡ್ರಿ, ಕೇಸ್ಗಳು ಹಾಕ್ಸ್ಬೇಡ್ರಿ. ನಮ್ಮ ಹತ್ರ ಕೂಡ ಹೋರಾಟಗಾರರವ್ರೆ, ಆ ಹೋರಾಟಗಾರರು ಕೇಳ್ತಾ ಇರ್ತೀನಿ ನಾನು. ಸಂತೋಷ ಅಲ್ಲ, ಸುಮಾರು ಜನ ಹೋರಾಟ ಬೇಕು, ಅನ್ಯಾಯ ಆಗಿದ್ದು ಹೋರಾಟ ಇಟ್ಕೊಳ್ರಿ. ವೈಯಕ್ತಿಕವಾಗಿ ಯಾರಿಗೂ ನಮ್ಮ ಗುಂಪಲ್ಲಿ ಯಾರು ಮಾಡೋದು ಬೇಡ, ನ್ಯಾಯ ಪಂಚಾಯತ್ಗೆ ಮಾಡೋಣ ಅಂತೇಳಿ ನಮ್ಮ ನಾಯಕರಿಗೆ ಹೇಳೋದು, ನನ್ನ ಯುವಕರಿಗೆ ಹೇಳೋದು ನಾನು. ಎಲ್ಲೂ ಕೂಡ ನೀವು ಬೇರೆ ರೀತಿಯಲ್ಲಿ ಹೋಗ್ಬೇಡ್ರಿ, ಮಾಲೂರು ತಾಲೂಕು ಇತಿಹಾಸಕ್ಕೆ ಕೆಟ್ಟ ಹೆಸರು ಬರಂಗ್ ಮಾಡಬೇಡ್ರಿ, ಕೇಸ್ಗಳು ಹಾಕೊಂಬೇಡ್ರಿ. ವಯಸ್ಸು ಸಿಕ್ಕದು, ನಾನು ಕೂಡ ಚಿಕ್ಕ ವಯಸ್ಸು ಬಂದಿದ್ದೀನಿ, ಯೂತ್ ಕಾಂಗ್ರೆಸ್ ಪ್ರೆಸಿಡೆಂಟ್ ಇಂದ ಬಂದಿದ್ದೀನಿ, ಇವತ್ತು ಇಷ್ಟು ಎತ್ತರಕ್ಕೆ ಬಂದಿದ್ದೀನಿ, MLA ಆಗಿದ್ದೀನಿ. ನೀವು ಕೂಡ ಒಳ್ಳೆ ದಾರಿಯಲ್ಲಿ ಹೋದ್ರೆ ನೀವು ಯಾರು ಏನೇನು ಆಗ್ಬಹುದು, ನಿಮ್ಮ ಭವಿಷ್ಯವನ್ನ ಇದು ಮಾಡ್ಕೊಳ್ರಿ. ಅದು ಎಲ್ಲೂ ಕೂಡ ರೌಡಿ ಜಾಮ್ಗಳು, ಬೆದರಿಕೆ ಆಗ್ಲಾಕೋದು, ಮತ್ತೆ ಇದ್ರಲ್ಲಿ ನಮ್ಮವ್ರು ಯಾರು ಭಾಗಿಯಾಗಬಾರ್ದು ಅಂತೇಳಿ ನಾನು ನಮ್ಮ ಮುಖಂಡರುಗಳೆಲ್ಲರೂ ಕೂಡ ನಮ್ಮ ಹುಡುಗರಿಗೆ ಇವ್ರಿಗೆಲ್ಲರೂ ಕೂಡ ಹೇಳ್ಕೊಂಡು ಇಟ್ಕೊಂಡಿದ್ದೀವಿ.